रैली को निकालने का मकसद यही है कि हालिया दिनों में मरकज़ी हुकूमत, सेंट्रल हुकूमत की जानिब से जो वक्फ़ के ख़िलाफ़ जो बिल पास करके एक्ट बनाया जा रहा है, ये हमारा संवैधानिक हक हमसे छीन रहा है। हमारा जो मजहबी आज़ादी का जो हक हमारा आईन हिंद देता है, हिंदुस्तान का संविधान देता है, उसको ये मुतासिर कर रहा है। क्योंकि वक्फ़ का मतलब होता है सिर्फ़ और सिर्फ क्या है, अल्लाह की मिल्कियत, इस दुनिया के बनाने वाले की मिल्कियत, और वो मखसूस मजहबी चीज़ों के लिए होता है, जैसे मस्जिद है, कब्रिस्तान है, मदरसा है, दरगाह है। तो अब ऐसी चीज़ों के लिए जो कानून बना
ಅಲ್ಲಿಂದ ಅಶೋಕ್ ಸರ್ಕಲ್ ಅಲ್ಲಿ ಎಲ್ಲ ಸಮಾಜದವ್ರ ಮುಖಂಡರು ಬರ್ತಾರೆ. ಎಲ್ಲರೂ ಒಂದು ಎರಡು ಎರಡು ನಿಮಿಷ ಮಾತಾಡ್ತಾರೆ. ಆಮೇಲೆ ಒಂದು ತಾಸು ನಮ್ಮ ಡಿ ಸಿಗೆ ಗಮನ ಕೊಡ್ತೀವಿ ನಾವು. ಡಿ ಸಿಗೆ ಹೇಳಿ, ಎಸ್ ಪಿ ಎಲ್ಲರಿಗೂ ತೋರಿಸಿ, ಆಮೇಲೆ ನೀವೆಲ್ಲರೂ ಸಹಕಾರ ಇರಲಿ.
ಕಾರ್ಯಕ್ರಮ.
ತಾಲೂಕು.
ತಾಲೂಕು ತಾಲೂಕು.
ಆಮೇಲೆ ಇವತ್ತು ಇದು ಮಾಡೋದು ಅವಶ್ಯಕತೆ ಇದ್ದಿಲ್ಲ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಭಾರತ ಪ್ರಧಾನಮಂತ್ರಿ ಮೋದಿಜಿಯವರು. ಎದಕ್ಕಂದ್ರೆ ಅವರು ಯಾವಾಗ ಪ್ರಧಾನಮಂತ್ರಿ ಆಗಿದ್ದಾರೆ, ಬರೇ ಮುಸ್ಲಿಂ ಸಮಾಜದ ಕಾನೂನು ಎನ್ ಆರ್ ಸಿ ತಗೋರಿ, ತ್ರೀ ತಲಾಕ್ ತಗೋರಿ, ಇವತ್ತು ವಕ್ಫ್ ಬೋರ್ಡ್ ತಗೋರಿ, ಬೇರೆ ಕೆಲಸ ಮಾಡ್ತಾ ಇಲ್ಲ ಅವರು. ದೇಶದ ಡೆವಲಪ್ಮೆಂಟ್ ಮಾಡೋದು ಭಾಳ ಇದೆ, ಎಜುಕೇಷನ್ ಬಗ್ಗೆ ಇದೆ, ರೈತರ ಬಗ್ಗೆ ಚಿಂತೆ ಮಾಡೋದಿದೆ. ಆದರೆ ಅವರು ಎಲ್ಲ ಬಿಟ್ಟು ಬರೇ ಮುಸ್ಲಿಂ ಸಮಾಜದ ಹಿಂದೆ ಬಿದ್ದಿದ್ದಾರೆ. ಅದು ಅವಶ್ಯಕತೆ ಇತ್ತ ಇವತ್ತು ಮಾಡೋದು, ಗೊಂದಲ ಮಾಡೋದಿತ್ತ? ಈಗ ಎಷ್ಟೋ ಜನ ಫೇಸ್ಬುಕ್ನಲ್ಲಿ ನೋಡ್ರಿ, ಒಡಿಸ್ಸಾ, ತೆಲಂಗಾಣ, ಹೈದರಾಬಾದ್ ಹದಿನೆಂಟು ಲಕ್ಷ ಎಕರೆ ಗುಡಿಗಳು ಅದು, ಕ್ರಿಶ್ಚಿಯನ್ದು ಒಂದು ಲಕ್ಷಾನುಗಟ್ಟಲೆ ಅದಾವ. ಮುಸ್ಲಿಂ ಅದು ಹಳೆ ಕಾಲದ ಬರ್ತಾ ಇದೆ. ಅವರು ಸಮಾಜಕ್ಕೆ ದೇವ್ ದೇವರ ಹೆಸರ ಮೇಲೆ ಜನ ಕೊಟ್ಟಿದ್ದಾರೆ. ಆದ್ರೆ ಗೊಂದಲ ಸೃಷ್ಟಿ ಮಾಡಿ ಎಲ್ಲ ಭಾರತ ದೇಶದಲ್ಲಿ ಎಲ್ಲ ಡಿಸ್ಟ್ರೈಸ್ ಮಾಡಿ ಗೊಂದಲ ಸೃಷ್ಟಿ ಮಾಡಿ ಇವತ್ತು ಅಣ್ಣ ತಮ್ಮ ನಾವೆಲ್ಲರೂ ಒಂದಾಗಿ ಬಾಳಕ್ಕೆ ಇವತ್ತೆಲ್ಲ ಕಡೆ ನೋಡ್ರಿ ಬರೇ ಅಶಾಂತಿ, ಜಗಳ. ನಮ್ಮ ದೇಶಕ್ಕೆ ಎಷ್ಟೇ ಹಿನ್ನಡೆ ಆಗುತ್ತದೆ. ಅವ್ರು ನಮ್ಮ ಮೋದಿಯವರು ಬೇರೆ ವಿಚಾರನೇ ಇಲ್ಲ, ಬರೇ ಮುಸ್ಲಿಂ ಹಿಂದೆ ಬಿದ್ದಿದ್ದಾರೆ. ನಾವು ಇಂಥ ಸಂದರ್ಭದಲ್ಲಿ ನಮ್ಮ ಸಂವಿಧಾನ ಹಕ್ಕಿದೆ, ನಾವು ಹೋರಾಟ ಮಾಡ್ತೀವಿ, ನೀವೆಲ್ಲರೂ ಸಹಕಾರ ಕೊಡಬೇಕು.
रैली को निकालने का मकसद यही है कि हालिया दिनों में मरकज़ी हुकूमत, सेंट्रल हुकूमत की जानिब से जो वक्फ़ के ख़िलाफ़ जो बिल पास करके एक्ट बनाया जा रहा है, ये हमारा संवैधानिक हक हमसे छीन रहा है। हमारा जो मजहबी आज़ादी का जो हक हमारा आईन हिंद देता है, हिंदुस्तान का संविधान देता है, उसको ये मुतासिर कर रहा है। क्योंकि वक्फ़ का मतलब होता है सिर्फ़ और सिर्फ क्या है, अल्लाह की मिल्कियत, इस दुनिया के बनाने वाले की मिल्कियत, और वो मखसूस मजहबी चीज़ों के लिए होता है, जैसे मस्जिद है, कब्रिस्तान है, मदरसा है, दरगाह है। तो अब ऐसी चीज़ों के लिए जो कानून बना।
ನಮ್ಮ ಸಂವಿಧಾನದ ವಿರುದ್ಧ ಮಾಡಿದೆ. ಅದರ ವಿರುದ್ಧವಾಗಿ ನಾವು ಶನಿವಾರದಂದು ಮೂರನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಲಿ ಹತ್ತು ಗಂಟೆಲಿಂದ ಗಡಿಯಾರ ಕಂಬದಿಂದ ಅಶೋಕ್ ಸರ್ಕಲ್ವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರ ನಮ್ಮ ಗುರುಗಳು ಹೇಳಿದ ಹಾಗೆ ಸಂವಿಧಾನದಲ್ಲಿ ಭಾರತ ದೇಶದಲ್ಲಿರ್ತಕ್ಕಂಥ ನೂರಾರು ಜಾತಿ ಧರ್ಮಗಳಿಗೆ ನಮಗೆ ಆಗಿರ್ತಕ್ಕಂಥ ಸಂವಿಧಾನದ ಮುಖಾಂತರ ನಮ್ಮ ಹಕ್ಕನ್ನು, ಆ ಸಮಾಜದಲ್ಲಿರ್ತಕ್ಕಂಥ ಹಕ್ಕನ್ನು ಕಸಿದುಕೊಳ್ಳತಕ್ಕಂಥ ಉದ್ದೇಶ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಮತ್ತೆ ವಕ್ಫ್ ಅಂದ ತಕ್ಷಣನೇ ಅದು ನಮಗೆ ಪುಣ್ಯ ಸಿಗಲಿ, ಸಮಾಜಕ್ಕೆ ಒಳ್ಳೇದಾಗಲಿ, ಆ ಸೃಷ್ಟಿಕರ್ತನಿಗೆ ಒಂದು ಆತ ನಮ್ಮನ್ನು ಒಳ್ಳೇದು ಮಾಡಲಿ ಅಂತಕ್ಕಂಥ ಉದ್ದೇಶದಿಂದ ನಮಗಿರ್ತಕ್ಕಂಥ ಆಸ್ತಿಯನ್ನು ಕೆಲವು ದಾನವನ್ನು ಮಾಡ್ತಕ್ಕಂಥದ್ದು ಅದೇ ವಕ್ಫ್ ಅಂತಕ್ಕಂಥದ್ದು.
ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಕೊಪ್ಪಳದ ವತಿಯಿಂದ ಇದೇ ದಿನಾಂಕ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ನಗರದ ಗಡಿಯಾರ ಕಂಬದಿಂದ ಅಶೋಕ್ ಸರ್ಕಲ್ ವರೆಗೆ ಒಂದು ದೊಡ್ಡ ಮಟ್ಟದ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ದೇವೆ. ಕಾರಣ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಸಂವಿಧಾನ ವಿರೋಧಿ ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದರನ್ನು ವಿರೋಧಿಸಿ ಮತ್ತು ಸದರಿ ಕಾಯ್ದೆಯನ್ನ ವಾಪಸ್ ಪಡೆಯಲು ಆಗ್ರಹಿಸಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ನಮ್ಮ ಎಲ್ಲಾ ಸಮಾಜದ ಮುಖಂಡರು, ಸಂಘಟನೆಗಳ ಮುಖಂಡರು ಮತ್ತು ಈ ಕಾಯ್ದೆಯನ್ನು ವಿರೋಧ ಮಾಡಿರ್ತಕ್ಕಂಥ ಎಲ್ಲಾ ಪಕ್ಷದ ಮುಖಂಡರು ಮತ್ತು ಜನಪ್ರತಿನಿಧಿಗಳು ಭಾಗವಹಿಸಿದ್ದಾರೆ.
ಏನು ಮಾಧ್ಯಮ ಸ್ನೇಹಿತರೆಲ್ಲ ಶುಭಾಶಯ ಕೋರ್ತಾ, ಇವತ್ತು ನಾಳೆ ಮೂರನೇ ತಾರೀಕು ಏನು ಇವತ್ತು ವಕ್ಫ್ ಬೋರ್ಡ್ನ ಅಮೆಂಡ್ಮೆಂಟ್ ಬಿಲ್ ವಿರೋಧಿಸುವಾಗಿ ಗಡಿಯಾರ ಕಂಬಲ್ಲಿಂದ ನಾವು ಅಶೋಕ್ ಸರ್ಕಲ್ವರೆಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಈಗಾಗಲೇ ಸವಿಸ್ತಾರ ನಮ್ಮ ಸ್ನೇಹಿತರು, ನಮ್ಮ ಗುರುಗಳೆಲ್ಲ ನಿಮ್ಗೆ ಹೇಳಿದ್ದಾರೆ. ಈ ವಿಶೇಷವಾಗಿ ಏನು ಇವತ್ತು ನಮ್ಮ ಬಿ ಜೆ ಪಿ ಸರ್ಕಾರ ಬಂದಾಗಲಿಂದ ಕೂಡ ಅಲ್ಪಸಂಖ್ಯಾತರಿಗೆ ತೊಂದರೆ ಕೊಡುವಂಥ ಕಾನೂನುಗಳು ಬರ್ತಾ ಇದೆ. ಇವತ್ತು ದೇಶದಲ್ಲೇ ರೈಲ್ವೆ ಡಿಪಾರ್ಟ್ಮೆಂಟ್ ಬಿಟ್ಟರೆ ಅಲ್ಲಿ ವಕ್ಫ್ ಬೋರ್ಡಲ್ಲಿರುವ ಭಾಳಷ್ಟು ಜಮೀನುಗಳಿವೆ. ಅದನ್ನು ಅವರು ಯಾವುದೇ ಹುನ್ನಾರವಾಗಿ ಇವತ್ತು ಅಲ್ಪಸಂಖ್ಯಾತರಿಗೆ ತಮ್ಮ ಏನು ಇವತ್ತು ವಕ್ಫ್ ಅಂದರೆ ಈಗಾಗಲೇ ಜಗಜ್ಜಾಹಿರ್ ಎಲ್ಲರೂ ಕೂಡ ಅದಕ್ಕೆ ದಾನ ಕೊಟ್ಟಂಥ ಆಸ್ತಿ ಅದು. ಎಲ್ಲರೂ ಕೇವಲ ಮುಸ್ಲಿಮ್ಸ್ ಅಲ್ಲ, ಯಾರ್ಯಾರು ಇದ್ದಾರೆ ಎಲ್ಲರೂ ಕೂಡ ಆ ಸಂಸ್ಥೆಗಳಿಗೆ ಅಲ್ಲಿ ಏನಿರಬೇಕು, ಇವತ್ತು ಮದರ್ಸಾ ಮದರ್ಸಾ ಮಸೀದಿ ಇದ್ರೆ ಮಸೀದಿ, ಶಿಕ್ಷಣ ಸಂಸ್ಥೆಗೆ ಶಿಕ್ಷಣ ಕೊಟ್ಟಿದ್ದಾರೆ. ಅದನ್ನೆಲ್ಲ ಇವತ್ತು ಈಗಾಗಲೇ ನಾವು ಇಡೀ ದೇಶದಿಂದ ಅದಕ್ಕೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಇದೆ, ಅವ್ರು ಹಂತ ಹಂತ ಹೋರಾಟಗಳು ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಒಂಬತ್ತು ಗಂಟೆಗೆ ಒಂದು ಹದಿನೈದು ನಿಮಿಷ ಬತ್ತಿಗುಲ್ ಅಂತೇಳಿ ತಮ್ಮೆಲ್ಲರೂ ಕೂಡ ನಾವು ಮೌನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹಂತ ಹಂತ ಈ ಇವತ್ತು ಕೂಡ ಇಡೀ ಇವತ್ತು ದೇಶದಲ್ಲಿ ಎಲ್ಲ ಜಿಲ್ಲೆಗಳು ಕೂಡ ಈ ಹೋರಾಟ ನಡೆದು ನಮ್ಮ ಕೊಪ್ಪಳದಲ್ಲಿ ಇವತ್ತು ನಾವು ಈಗಾಗಲೇ ಇದು ಪೂರ್ವವಾಗಿ ಎರಡು ಸಭೆ ಮಾಡಿ ಇವತ್ತು ಮೂರನೇ ತಾರೀಕು ನಿಗದಿ ಮಾಡಿ ಅದಕ್ಕೆ ಈಗಾಗಲೇ ಇಡೀ ತಾಲೂಕಾದ್ಯಂತ ಗ್ರಾಮೀಣ ಭಾಗಲಿರ್ಬೋದು, ನಗರ ಪ್ರದೇಶ ಎಲ್ಲ ಕೂಡ ಇವ ಪಂಚ್ ಕಮಿಟಿ ಇರ್ಬೋದು, ಎಲ್ಲರೂ ಕೂಡ ಅದೇ ರೀತಿ ವಿಶೇಷವಾಗಿ ಎಲ್ಲ ಸಮುದಾಯದ ನಾಯಕರಿಗೆ ಕೂಡ ನಾವು ಆಹ್ವಾನ ಕೊಟ್ಟಿದ್ದೇವೆ. ಎಲ್ಲ ಲೀಡರ್ಸ್ ಕೂಡ ಇವಾಗ ಯಾವುದೇ ಪಕ್ಷಾತೀತವಾಗಿ ಅವರೆಲ್ಲ ಕೂಡ ಆಹ್ವಾನ ಕೊಟ್ಟಿದ್ದೇವೆ. ಬಹಳಷ್ಟು ಜನ ಇವತ್ತು ಬರಲಿಕ್ಕೆ ಅದಕ್ಕೆ ತಯಾರಿದ್ದಾರೆ. ನಾವೆಲ್ಲ ಶಾಂತಿಯುತವಾಗಿ ಏನು ಇವತ್ತು ಕೊಪ್ಪಳ ನಗರ ಯಾವತ್ತೂ ಕೂಡ ಇದು ಕೋಮು ಸೌಹಾರ್ದ ಕೇಂದ್ರ. ಎಲ್ಲ ಸಮಾಜದವರು ಯಾವತ್ತೂ ಕೂಡ ಇಂಥ ಕಾನೂನು ವಿರುದ್ಧ ಮಾಡಿದಾಗ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಮಾಧ್ಯಮ ಮಿತ್ರರು ಕೂಡ ಸಹಕಾರ ಕೊಡ್ಬೇಕಂತ ಹೇಳಿ ತಮ್ಮ ಮನವಿ ಮಾಡ್ಕೊತೀವಿ. ಹೆಚ್ಚಿನ ಮೂರನೇ ತಾರೀಕು ದಿವಸ ಇವತ್ತು ಗಡಿಯಾರ ಕಂಬದಿಂದ ಅಶೋಕ್ ಸರ್ ಬೆಳಗ್ಗೆ ಹತ್ತು ಗಂಟೆಗೆ ಅಲ್ಲಿಂದ ಅಶೋಕ್ ಸರ್ ಬರುವವರೆಗೆ ಸುಮಾರು ಒಂದು ಎರಡು ಮೂರು ತಾಸು ಆಗ್ಬೋದು. ಅದು ಹೆಚ್ಚಿನ ಸುಮಾರು ನಮ್ಮಿಂದ ಐದರಿಂದ ಒಂದು ಏಳೆಂಟು ಸಾವಿರ ಜನ ಬರುವ ನಿರೀಕ್ಷೆ ಇದೆ. ಖಂಡಿತ ಅದಕ್ಕೆ ಹೆಚ್ಚಿನ ಇನ್ನೂ ಪ್ರಚಾರ ಇಲ್ಲ ಅಂತ ನಮ್ಮನ್ನು ಕೂಡ ನಾವು ಮನವಿ ಮಾಡ್ತಾ ತಾವೆಲ್ಲ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.